ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಸಿದ್ದಣ್ಣ ಮೇಟಿ ಅವರ ನೇತೃತ್ವದಲ್ಲಿ ಸತತ ನಲವತ್ತು ವರ್ಷಗಳ ಹೋರಾಟದ ಫಲವಾಗಿ ಗೋವಾದಲ್ಲಿ ಕನ್ನಡ ಭವನ ನಿರ್ಮಾಣಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಶಿಫಾರಸ್ಸಿನ ಫಲವಾಗಿ ಕೇರಳದ ಕೊರಾಟಾಲಿಯಂ ಗ್ರಾಮದಲ್ಲಿ ನಿವೇಶನ ಖರೀದಿಸಲಾಗಿದೆ ಎಂದು ಅಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನ ಮರದ ಸಂತಸ ಹಂಚಿಕೊಂಡರು ಈಗಾಗಲೇ ಗೋವಾ ಕನ್ನಡಿಗರು ಬಹಳಷ್ಟು ವರ್ಷಗಳಿಂದ ಇಲ್ಲಿ ಒಂದು ಕನ್ನಡದ ಭವನ ಆಗಬೇಕು ಅಂತೇಳಿ ಹೋರಾಟವನ್ನು ಮಾಡ್ಕೊತ ಬಂದಿದ್ರು ಈ ನಿಟ್ಟಿನಲ್ಲಿ ಗೋವಾ ಸರ್ಕಾರಕ್ಕೂ ಸಹ ಪತ್ರವನ್ನು ಬರೆದಿದ್ರು ಕರ್ನಾಟಕದ ಘನ ಸರ್ಕಾರಕ್ಕೂ ಪತ್ರವನ್ನು ಬರೆದಿದ್ರು ಪರ ಸಂಘಟನೆಗಳು ಆವಾಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಬಜೆಟ್ ಬಜೆಟ್ನಲ್ಲಿ ಮಹಾರಾಷ್ಟ್ರ ಗೋವಾ ಹಾಗೂ ಕಾಸರಗೋಡಿನಲ್ಲಿ ಕನ್ನಡ ಭವನ ಕಟ್ಟಬೇಕು ಅಂತೇಳಿ ಐದು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ರು ಆದರೆ ಮಹಾರಾಷ್ಟ್ರದಲ್ಲಿ ಆದರ್ಶ ಕನ್ನಡ ಬಳಗ ಅಲ್ಲಿಯ ಶಿಕ್ಷಕರು ಮತ್ತು ಕನ್ನಡಿಗರು ಕೂಡಿಕೊಂಡು ಕನ್ನಡ ಪರ ಸಂಘಟನೆಗಳು ಕೂಡಿಕೊಂಡು ನಮಗೆ ಜಾಗೆಯನ್ನು ಖರೀದಿ ಮಾಡಿಕೊಟ್ರು ನಮ್ಮ ಹೆಸರಲ್ಲೇ ಆವಾಗ ನಾವು ಅಲ್ಲಿನೂ ಸಹ ದುಡ್ಡನ್ನು ಕಳಿಸಿ ಅಂದರೆ ಸರ್ಕಾರದಿಂದ ದುಡ್ಡನ್ನು ಪ್ರಾಧಿಕಾರದ ವತಿಯಿಂದ ಕೊಟ್ಟು ಕನ್ನಡ ಭವನ ಇವತ್ತು ನಿರ್ಮಾಣ ಆಗ್ತಾಯಿದೆ ಅಕ್ಕಲ್ಕೋಟೆಯಲ್ಲಿ ಅದೇ ರೀತಿ ಕಾಸರಗೋಡಿನಲ್ಲಿಯೂ ಸಹ ಕಿರಣ್ಣ ರೈರ ಹೆಸರಿನಲ್ಲಿ ಅಲ್ಲಿಯ ಅವರ ಕುಟುಂಬದವರು ಜಾಗೆಯನ್ನು ಕೊಟ್ಟಾಗ ಅಲ್ಲಿನೂ ಸಹ ಕನ್ನಡ ಭವನ ಇದೆ ಆದರೆ ಗೋವಾದಲ್ಲಿ ಜಾಗ ಇಲ್ಲದೇ ಇರೋದರಿಂದ ಇದು ನೆನೆಗುದಿಗೆ ಬಿತ್ತು ಈಗ ಕನ್ನಡಪರ ಸಂಘಟನೆಗಳ ಒತ್ತಾಸೆ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಮ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಪ್ರಯತ್ನಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಈ ಜಾಗ ಕೊಡಲಿ ಕೊಡಲಿಕ್ಕೆ ಜಾಗ ಖರೀದಿ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಈಗಾಗಲೇ ಕನ್ನಡಪರ ಸಂಘಟನೆಗಳು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ ಅದೇ ರೀತಿ ಇವತ್ತು ಗೋವಾದ ಕನ್ನಡಿಗರ ಕನ್ನಡದ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು ಎಲ್ಲ ಸಮುದಾಯದವರು ಕೂಡಿ ಯಲಾಲಿಂಗೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಸಾನ್ನಿಧ್ಯದಲ್ಲಿ ಇವತ್ತ ಪೂಜೆಯನ್ನು ಮಾಡಿ ಹದ್ದು ಬಂದೋಬಸ್ತನ್ನು ಮಾಡಿ ಚರ್ಚೆಯನ್ನು ಮಾಡಿ ಯಾವ ರೀತಿ ಆ ಭವನಗಳು ಇರಬೇಕು ಅಲ್ಲಿ ಏನೇನು ನಡೀಬೇಕು ಕನ್ನಡದ ಪರ ಕಾರ್ಯಕ್ರಮಗಳನ್ನು ಏನು ಆಗಬೇಕು ಅನ್ನೋಂಥ ಸವಿಸ್ತಾರವಾದಂಥ ವಿಚಾರಗಳನ್ನು ಇಲ್ಲಿಯ ಕನ್ನಡಿಗರು ನಮಗೆ ತಿಳಿಸಿದ್ದಾರೆ ಅದೇ ರೀತಿ ನಾವು ಇಲ್ಲಿ ಯಾವ ರೀತಿ ಭವನ ಆಗಬೇಕು ಅನ್ನೋದನ್ನು ಚರ್ಚೆ ಮಾಡಿದ್ದೇವೆ ಈ ಎಲ್ಲ ವಿಷಯವನ್ನು ತೆಗೆದುಕೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕನ್ನಡಿಗರ ಪರವಾಗಿ ಹೋಗಿ ಭೇಟಿಯಾಗಿ ಈ ಭವನಕ್ಕೆ ತಗುಲುವಂಥ ಎಲ್ಲ ಖರ್ಚನ್ನು ಕೊಡಬೇಕು ಅನ್ನೋಂಥ ಮನವಿಯನ್ನು ನಾವು ಮಾಡಿ ಮಾನ್ಯ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹಾಗೂ ಗೋವಾದ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಇಲ್ಲಿಯ ಸಚಿವ ಸಂಪುಟದ ಸದಸ್ಯರು ಈ ಭಾಗದ ಶಾಸಕರು ಚುನಾಯಿತ ಪ್ರತಿನಿಧಿಗಳನ್ನು ತೆಗೆದುಕೊಂಡು ಅವರ ಸಹಾಯದ ಅವರ ಸಹಾಯ ಸಹಕಾರದೊಂದಿಗೆ ಭೂಮಿ ಪೂಜೆಯನ್ನು ಮಾಡ್ತೇವೆ ಕೆಲವೇ ದಿನಗಳಲ್ಲಿ ಅದರ ದಿನಾಂಕವನ್ನು ನಾನು ತಿಳಿಸುತ್ತೇನೆ ಎಷ್ಟು ಖರ್ಚಾಗ್ಬೋದು ಇನ್ನೂ ನಾವು ಇದರ ಬಗ್ಗೆ ಎಸ್ಟಿಮೇಟ್ ಮಾಡಿಲ್ಲ ಪ್ಲಾನ್ ಆಗಿಲ್ಲ ಅದರ ಖರ್ಚು ಎಷ್ಟು ಅಂತ ಆಗಿಲ್ಲ ಭೂಮಿ ಖರೀದಿ ಮಾಡಿದ್ದೇವೆ ಅಂತ ಕನ್ನಡಿಗರಿಗೆ ಒಂದು ಖುಷಿಯಿಂದ ತಿಳಿಸ್ಲಿಕ್ಕೆ ಕರ್ನಾಟಕ ಸರ್ಕಾರದ ಪ್ರತಿನಿಧಿಯಾಗಿ ನಾನು ಬಂದಿದ್ದೇನೆ ಮಾಡಿದ್ದಾರೆ ಈಗಾಗಲೇ ಗಡಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಆರು ರಾಜ್ಯಗಳಲ್ಲಿ ಹೊರನಾಡ ಕನ್ನಡಿಗರ ಪರವಾಗಿ ಕನ್ನಡ ಶಾಲೆಗಳಿರ್ಬೋದು ಶೌಚಾಲಯಗಳಿರ್ಬೋದು ಕೊಠಡಿಗಳಿರ್ಬೋದು ಗ್ರಂಥಾಲಯಗಳಿರ್ಬೋದು ಸ್ಮಾರ್ಟ್ ಬೋರ್ಡುಗಳಿರ್ಬೋದು ಅಲ್ಲಿಗೆ ಕನ್ನಡದ ಚಟುವಟಿಕೆಗಳನ್ನ ಮಾಡತಕ್ಕಂಥ ನಲಿಕಲಿ ಪುಸ್ತಕಗಳಿರ್ಬೋದು ಸಾಹಿತಿಗಳು ಮತ್ತು ಇತಿಹಾಸ ಪುರುಷರ ಪುಸ್ತಕಗಳನ್ನಿರ್ಬೋದು ಈಗಾಗಲೇ ನಾವು ಎಲ್ಲ ರಾಜ್ಯಗಳಿಗೆ ಇದ್ದೇವೆ ಅಷ್ಟೇ ಅಲ್ಲ ಹತ್ತಾರು ಸವಲತ್ತುಗಳನ್ನು ಸಹ ಹೊರ ರಾಜ್ಯದಲ್ಲಿಂಥ ಕನ್ನಡಿಗರಿಗೆ ಮಕ್ಕಳಿಗೆ ಮತ್ತು ಕನ್ನಡಿಗರಿಗೆ ಕೊಡಬೇಕು ಅನ್ನೋಂಥ ವಿಷಯವನ್ನು ಉನ್ನತ ಮಟ್ಟದ ಸಭೆಯಲ್ಲಿಯೂ ಸಹ ಚರ್ಚೆ ಆಗಿದೆ ಮುಂದಿನ ದಿನಗಳಲ್ಲಿ ಅವು ಹಂತ ಹಂತವಾಗಿ ನೆರವೇರ್ತಾವನ್ನುವಂಥದ್ದು ಕರ್ನಾಟಕ ಸರ್ಕಾರ ಹದಿನೈದು ವರ್ಷಗಳಿಂದ ಹಿಂದಿನ ಅಧ್ಯಕ್ಷರನ್ನು ಹಿಡ್ಕೊಂಡು ಕಾರ್ಯದರ್ಶಿಗಳನ್ನು ಹಿಡ್ಕೊಂಡು ಇವತ್ತಿನ ಅಧ್ಯಕ್ಷರನ್ನು ಹಿಡ್ಕೊಂಡು ಕಾರ್ಯದರ್ಶಿಗಳನ್ನು ಹಿಡ್ಕೊಂಡು ನಮ್ಮ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಗೌರವಾನ್ವಿತ ಸದಸ್ಯರನ್ನು ಇಟ್ಕೊಂಡು ಒಟ್ಟು ಕನ್ನಡಿಗರಿಗೆ ಕನ್ನಡದ ಕಲಿಕೆಗೆ ಕನ್ನಡದ ಉಳಿವಿಗೆ ಕನ್ನಡದ ಬೆಳವಣಿಗೆಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅನ್ನೋಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ ಸ್ಕೂಲು ಎಷ್ಟು ಜನ ಈಗ ನಮ್ಮ ಗಡಿ ಪ್ರದೇಶದ ಹೊರ ರಾಜ್ಯಗಳಲ್ಲಿ ಹೊರ ರಾಜ್ಯಗಳಲ್ಲಿ ಗೋವಾ ಇರ್ಬೋದು ಮಹಾರಾಷ್ಟ್ರ ಇರ್ಬೋದು ತಮಿಳ್ನಾಡು ಇರ್ಬೋದು ಅದನ್ನು ಅಂಕಿಅಂಶಗಳ ಪ್ರಕಾರ ಹೇಳಬೇಕು ಅಂತ ಹೇಳಿದರೆ ಒಟ್ಟು ಒಂದು ಲಕ್ಷ ಒಂಬತ್ತು ಸಾವಿರದ ಮುನ್ನೂರ ಅರವತ್ತು ಜನ ಹೊರ ರಾಜ್ಯಗಳಲ್ಲಿ ಕಲಿತಾ ಇದ್ದಾರೆ ಜತ್ತದಲ್ಲಿ ಇಪ್ಪತ್ತೈದು ಎರಡು ಇಪ್ಪತ್ತೈದು ಸಾವಿರ ಅಕ್ಕಲಕೋಟಿಯಲ್ಲಿ ಹತ್ತು ಸಾವಿರ ದಕ್ಷಿಣ ಸೊಲ್ಲಾಪುರದಲ್ಲಿ ಎರಡು ಸಾವಿರ ಸೊಲ್ಲಾಪುರ ನಗರದಲ್ಲಿ ಎರಡು ಸಾವಿರದ ಆರುನೂರು ಮಿರಜ್ದಲ್ಲಿ ಮುಂಬೈ ಗೋವಾದಲ್ಲಿಯೂ ಸಹ ಇಲ್ಲಿ ಗೋವಾದೊಳಗೂ ಸಹ ಇಪ್ಪತ್ತೆರಡು ಕನ್ನಡ ಪ್ರಾಥಮಿಕ ಶಾಲೆಗಳದವು ಆ ಇಲ್ಲಿ ಎರಡು ಕ ಪ್ರೌಢಶಾಲೆಗಳು ಅದಾವೆ ಎರಡು ಸಾವಿರಕ್ಕೂ ಹೆಚ್ಚು ಜನ ಕನ್ನಡಿಗರು ಇಲ್ಲೇ ಕನ್ನಡ ಶಾಲೆಯಲ್ಲಿ ಕಲಿತಾರೆ ಅದೇ ರೀತಿ ಕಾಸರಗೋಡು ಇರ್ಬೋದು ಆಂಧ್ರ ಪ್ರದೇಶ ತೆಲಂಗಾಣ ತಮಿಳುನಾಡಿನಲ್ಲಿಯೂ ಸಹ ಒಟ್ಟು ಒಂದು ಲಕ್ಷ ಒಂಬತ್ತು ಸಾವಿರ ಜನ ಇವತ್ತ ಇಲ್ಲಿ ಕಲಿತಾ ಇದ್ದಾರೆ ನಮ್ಮ ರಾಜ್ಯದ ಹತ್ತೊಂಬತ್ತು ಜಿಲ್ಲೆ ಅರುವತ್ತ್ಮೂರು ತಾಲೂಕುಗಳಲ್ಲಿ ಸುಮಾರು ನಾಲ್ಕು ಲಕ್ಷ ಐವತ್ತು ಸಾವಿರದ ಎರಡು ನೂರ ಎಂಟು ಜನ ವಿದ್ಯಾರ್ಥಿಗಳು ಕನ್ನಡದ ಶಾಲೆಗಳಲ್ಲಿ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಮೂಲಭೂತ ಸೌಕರ್ಯಗಳನ್ನು ಕರ್ನಾಟಕದ ಒಳಗಿದ್ದಂಥವ್ರಿಗೆ ಕರ್ನಾಟಕ ಘನ ಸರ್ಕಾರ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾ ಇದೆ ಅದೇ ರೀತಿ ಹೊರ ರಾಜ್ಯದಲ್ಲಿರ್ತಕ್ಕಂಥ ಕನ್ನಡಿಗರು ಶಿಕ್ಷಣವನ್ನು ಕೊಡಬೇಕು ಅನ್ನೋದ್ದು ಕರ್ನಾಟಕ ಸರ್ಕಾರದ ಉದ್ದೇಶ ಅದರ ಜೊತೆಗೆ ಈ ಗಡಿ ಪ್ರಾಧಿಕಾರದ ಕೆಲಸ ಕಾರ್ಯಗಳು ನಡೀತಾ ಕನ್ನಡ ಕನ್ನಡಪರ ಹೋರಾಟ ಹಾಗೂ ಕರ್ನಾಟಕ ಸರ್ಕಾರದ ಶಿಫಾರಸಿನ ಮೇರೆಗೆ ಜಾಗ ಮಂಜೂರಾಗಿದ್ದು ಗಣ್ಯರ ಸಮ್ಮುಖದಲ್ಲಿ ಭೂಮಿ ಪೂಜೆ ನೆರವೇರಿಸಲಾಯಿತು ಪೂರ್ಣ ಎಲ್ಲ ಪೂರ್ಣ ಎಂದೆಂದು ನಾನು ದೇವರಿಗೆ ಸಂಕಲ್ಪವನ್ನು ಮಾಡುವೆ ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ ಚಿರಾಯು ಕನ್ನಡ ಟಿವಿ ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ